ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
Om Shanti. Good morning. 8 August 2024ರ ಶಿವತಂದೆಯ ಮಹಾವಾಕ್ಯಗಳು. ಶಿವತಂದೆ ನೆನಪಿದೆಯಾ? ಮುರಳಿಯ ಸಾರ: ಮಧುರ ಮಕ್ಕಳೇ, ತಂದೆ, ಶಿಕ್ಷಕ ಮತ್ತು ಸದ್ಗುರು ಈ ಮೂರು ಶಬ್ದಗಳನ್ನು ನೆನಪು ಮಾಡಿ. ಇದರಿಂದ ಅನೇಕ ವಿಶೇಷತೆಗಳು ಬಂದು ಬಿಡುತ್ತವೆ. ಬಾಬಾ ಪ್ರಶ್ನೆ ಕೇಳ್ತಾ ಇದ್ದರೆ, ಯಾವ ಮಕ್ಕಳ ಪ್ರತಿ ಹೆಜ್ಜೆಯಲ್ಲಿ ಪದಮಗಳಷ್ಟು ಸಂಪಾದನೆಯು ಜಮಾ ಆಗುತ್ತಾ ಇರುತ್ತದೆ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ, ಯಾರು ಪ್ರತಿ ಹೆಜ್ಜೆಯನ್ನು ಸರ್ವಿಸ್ನಲ್ಲಿ ಮುಂದಿಡುತ್ತಾ ಹೋಗುತ್ತಾರೆಯೋ ಅವರೇ ಪದಮಗಳ ಸಂಪಾದನೆಗಳನ್ನು ಜಮಾ ಮಾಡಿಕೊಳ್ಳುತ್ತಾರೆ. ಒಂದು ವೇಳೆ ತಂದೆಯ ಸೇವೆಯಲ್ಲಿ ಹೆಜ್ಜೆಯನ್ನಿಡಲಿಲ್ಲವೆಂದರೆ ಪದಮಗಳನ್ನು ಹೇಗೆ ಪಡೆಯುತ್ತೀರಿ? ಸೇವೆಯೇ ಹೆಜ್ಜೆಯಲ್ಲಿ ಪದಮದಷ್ಟು ಕೊಡುತ್ತದೆ. ಇದರಿಂದ ಪದ್ಮಾಪದಂಪತಿಗಳಾಗುತ್ತೀರಿ. ಬಾಬಾ ಇನ್ನೊಂದು ಪ್ರಶ್ನೆ ಕೇಳ್ತಾ ಇದ್ದರೆ, ಯಾವ ರಹಸ್ಯವನ್ನು ಅರಿತುಕೊಳ್ಳುವ ಕಾರಣ ನೀವು ಮಕ್ಕಳು ಎಲ್ಲರ ಕಲ್ಯಾಣಕಾರಿಗಳಾಗುತ್ತೀರಿ? ಬಾಬಾ ಉತ್ತರ ತಿಳಿಸ್ಕೊಡ್ತಾ ಇದ್ರೆ, ತಂದೆಯು ನಾವು ಮಕ್ಕಳಿಗೆ ಈ ರಹಸ್ಯವನ್ನು ತಿಳಿಸುತ್ತಾರೆ, ಎಲ್ಲರಿಗೂ ಇದೊಂದೇ ಅಂಗಡಿಯಾಗಿದೆ, ಎಲ್ಲರೂ ಇಲ್ಲೇ ಬರಬೇಕಾಗಿದೆ. ಇದು ಬಹಳ ಗುಹ್ಯ ರಹಸ್ಯವಾಗಿದೆ. ಈ ರಹಸ್ಯವನ್ನು ಅರಿತುಕೊಳ್ಳುವಂಥ ಮಕ್ಕಳೇ ಎಲ್ಲರ ಕಲ್ಯಾಣಕಾರಿಗಳಾಗಿದ್ದಾರೆ. ಓಂ ಶಾಂತಿ. ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳು ಇದನ್ನಂತೂ ಪ್ರತಿಯೊಬ್ಬರು ತಿಳಿದುಕೊಂಡಿದ್ದೀರಿ. ತಂದೆಯು ನಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ ಮತ್ತು ಸದ್ಗುರುವೂ ಆಗಿದ್ದಾರೆ. ಮಕ್ಕಳಿಗೆ ಗೊತ್ತಿದೆ, ಗೊತ್ತಿದ್ದರೂ ಸಹ ಪದೇ ಪದೇ ಮರೆತು ಹೋಗುತ್ತೀರಿ. ಇಲ್ಲಿ ಯಾರು ಕುಳಿತಿದ್ದೀರೋ ಅವರಂತೂ ತಿಳಿದುಕೊಳ್ಳುತ್ತೀರಿ ಅಲ್ಲವೇ? ಆದರೆ ಮರೆತು ಹೋಗುತ್ತೀರಿ. ಪ್ರಪಂಚದವರಿಗಂತೂ ಏನೂ ಗೊತ್ತಿಲ್ಲ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಕೇವಲ ಈ ಮೂರು ಶಬ್ದಗಳು ನೆನಪಿದ್ದರೂ ಸಹ ಬಹಳ ಸೇವೆ ಮಾಡಬಲ್ಲಿರಿ. ಪ್ರದರ್ಶಿನಿ ಅಥವಾ ಮ್ಯೂಸಿಯಂನಲ್ಲಿ ನಿಮ್ಮ ಬಳಿ ಅನೇಕರು ಬರುತ್ತಾರೆ. ಮನೆಯಲ್ಲೂ ಸಹ ಮಿತ್ರ ಸಂಬಂಧಿಗಳು ಮೊದಲಾದವರು ಅನೇಕರು ಬರುತ್ತಾರೆ.
ಯಾರೇ ಬಂದರೂ ತಿಳಿಸಿಕೊಡಬೇಕು. ಯಾರಿಗೆ ಭಗವಂತನೆಂದು ಹೇಳಲಾಗುತ್ತದೆಯೋ ಅವರು ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಈ ನೆನಪಿದ್ದರೂ ಸರಿ, ಮತ್ಯಾವುದೇ ನೆನಪು ಬರಬಾರದು. ಮತ್ಯಾರಿಗೂ ಈ ರೀತಿ ಹೇಳಲು ಸಾಧ್ಯವಿಲ್ಲ. ಏಕೆಂದರೆ ಇದು ನಿಮಗೆ ಮಕ್ಕಳಿಗೆ ಗೊತ್ತಿದೆ. ನಮ್ಮ ತಂದೆಯು ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಎಷ್ಟು ಸಹಜವಾಗಿದೆ. ಆದರೆ ಕೆಲವರದು ಇಂತಹ ಕಲ್ಲು ಬುದ್ಧಿಯಾಗಿದೆ. ಈ ಮೂರೂ ಶಬ್ದಗಳನ್ನು ಸಹ ಧಾರಣೆ ಮಾಡಲು ಆಗುವುದಿಲ್ಲ, ಮರೆತು ಹೋಗುತ್ತಾರೆ. ತಂದೆಯು ನಮ್ಮನ್ನು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಾರೆ. ಏಕೆಂದರೆ ಬೇಹದ್ದಿನ ತಂದೆಯಲ್ಲವೇ? ಬೇಹದ್ದಿನ ತಂದೆಯಾಗಿದ್ದಾರೆ ಅಂದ ಮೇಲೆ ಅವಶ್ಯವಾಗಿ ಬೇಹದ್ದಿನ ಆಸ್ತಿಯನ್ನೇ ಕೊಡುತ್ತಾರೆ. ಬೇಹದ್ದಿನ ಆಸ್ತಿಯು ದೇವತೆಗಳ ಬಳಿ ಇದೆ. ಕೇವಲ ಇಷ್ಟನ್ನು ನೆನಪು ಮಾಡಿದರೆ ಮನೆಯಲ್ಲೂ ಸಹ ಸರ್ವಿಸ್ ಮಾಡಬಹುದು. ಆದರೆ ಇದನ್ನು ಮರೆತು ಹೋಗುವ ಕಾರಣ ಯಾರಿಗೂ ತಿಳಿಸಲು ಆಗುವುದಿಲ್ಲ. ಪದೇ ಪದೇ ಮರೆತು ಹೋಗುತ್ತಾರೆ, ಏಕೆಂದರೆ ಇಡೀ ಕಲ್ಪದಲ್ಲಿಯೇ ಮರೆತಿದ್ದಾರೆ. ಈಗ ತಂದೆಯು ಕುಳಿತು ತಿಳಿಸುತ್ತಾರೆ. ವಾಸ್ತವದಲ್ಲಿ ಈ ಜ್ಞಾನವು ಬಹಳ ಸಹಜವಾಗಿದೆ. ಬಾಕಿ ನೆನಪಿನ ಯಾತ್ರೆಯಿಂದ ಸಂಪೂರ್ಣರಾಗಬೇಕು. ಇದರಲ್ಲಿಯೇ ಪರಿಶ್ರಮವಿದೆ. ತಂದೆಯು ನಮಗೆ ತಂದೆಯೂ ಆಗಿದ್ದಾರೆ, ಶಿಕ್ಷಣವನ್ನೂ ಕೊಡುತ್ತಾರೆ, ಆಸ್ತಿಯನ್ನೂ ಕೊಡುತ್ತಾರೆ, ಪವಿತ್ರರನ್ನಾಗಿಯೂ ಮಾಡುತ್ತಾರೆ. ಏಕೆಂದರೆ ಪತಿತ ಪಾವನ ತಂದೆಯಾಗಿದ್ದಾರೆ. ಕೇವಲ ಇಷ್ಟನ್ನೇ ತಿಳಿಸುತ್ತಾರೆ. ಮಕ್ಕಳೇ, ಎಲ್ಲರಿಗೆ ಇದನ್ನೇ ಹೇಳಿ, ನನ್ನನ್ನು ನೆನಪು ಮಾಡಿ. ತಂದೆಯ ಸೇವೆಯಲ್ಲಿ ಹೆಜ್ಜೆ ನೀಡದೆ ಇದ್ದರೆ ಅವರು ಪದಮದಷ್ಟು ಹೇಗೆ ಪಡೆಯುತ್ತಾರೆ? ಸರ್ವಿಸ್ನಿಂದಲೇ ಪದಮಾಪದಮಗಳೇ ಪತಿಗಳಲಾಗು ಸಾಧ್ಯ. ಸೇವೆಯ ಒಂದೊಂದು ಹೆಜ್ಜೆಯಲ್ಲಿ ಪದಮದಷ್ಟು ತೆಗೆದುಕೊಂಡು ಬರುತ್ತದೆ. ಸರ್ವಿಸ್ಗಾಗಿ ಮಕ್ಕಳು ಎಲ್ಲೆಲ್ಲಿಂದ ಓಡಿ ಬರುತ್ತಾರೆ. ಎಷ್ಟೊಂದು ಹೆಜ್ಜೆಗಳನ್ನಿಡಬೇಕಾಗುತ್ತದೆ. ಅವರಿಗೆ ಪದಮಗಳು ಸಿಗುತ್ತವೆ ಅಲ್ಲವೇ? ಬುದ್ಧಿಯು ಇದನ್ನೂ ಸಹ ಹೇಳುತ್ತದೆ, ಮೊಟ್ಟ ಮೊದಲು ಶೂದ್ರರನ್ನು ಬ್ರಾಹ್ಮಣರನ್ನಾಗಿ ಮಾಡಬೇಕು. ಬ್ರಾಹ್ಮಣರನ್ನಾಗಿಯೇ ಮಾಡದಿದ್ದರೆ ಮತ್ತೆ ಇನ್ನೇನಾಗುತ್ತೀರಿ? ಸರ್ವಿಸ್ ಅಂತೂ ಬೇಕಲ್ಲವೇ? ಮಕ್ಕಳಿಗೆ ಸರ್ವಿಸ್ನ ಸಮಾಚಾರವನ್ನು ಏಕೆ ತಿಳಿಸಿಕೊಡಲಾಗುತ್ತದೆ ಎಂದರೆ ಉಮಂಗ್ ಉತ್ಸಾಹ ಬರಲೆಂದು. ಸರ್ವಿಸ್ನಿಂದಲೇ ಪದಮಗಳಷ್ಟು ಸಿಕ್ಕಿದೆ. ಕೇವಲ ಒಂದು ಮಾತನ್ನೇ ತಿಳಿಸಿ, ಅದನ್ನು ಪ್ರಪಂಚದಲ್ಲಿ ಮತ್ಯಾರೂ ತಿಳಿದುಕೊಂಡಿಲ್ಲ. ಬೇಹದ್ದಿನ ತಂದೆಯಾಗಿದ್ದಾರೆ, ಆ ತಂದೆಯನ್ನೇ ಯಾರೂ ತಿಳಿದುಕೊಂಡಿಲ್ಲ. ಕೇವಲ ಹಾಗೇ ಪರಮಾತ್ಮ ಎಂದು ಹೇಳುತ್ತಾರೆ. ಅವರು ಶಿಕ್ಷಕರೂ ಆಗಿದ್ದಾರೆಂದು ಯಾರ ಬುದ್ಧಿಯಲ್ಲೂ ಇಲ್ಲ. ವಿದ್ಯಾರ್ಥಿಯ ಬುದ್ಧಿಯಲ್ಲೂ ಸದಾ ಶಿಕ್ಷಕ ನೆನಪೇ ಇರುತ್ತದೆ. ಯಾರು ಪೂರ್ಣ ರೀತಿಯಲ್ಲಿ ಓದುವುದಿಲ್ಲವೋ ಅವರಿಗೆ ಅವಿದ್ಯಾವಂತರೆಂದು ಹೇಳಲಾಗುತ್ತದೆ. ತಂದೆಯು ತಿಳಿಸುತ್ತಾರೆ, ಪರವಾಗಿಲ್ಲ, ನೀವು ಏನನ್ನು ಓದದಿದ್ದರೂ ಸಹ ಇಷ್ಟನ್ನಂತೂ ಅರ್ಥ ಮಾಡಿಕೊಳ್ಳಬಹುದಲ್ಲವೇ? ನಾವು ಸೋದರ ಸೋದರರಾಗಿದ್ದೇವೆ. ನಮ್ಮ ತಂದೆಯು ಬೇಹದ್ದಿನ ತಂದೆಯಾಗಿದ್ದಾರೆ. ಅವರು ಒಂದು ಧರ್ಮದ ಸ್ಥಾಪನೆ ಮಾಡೋದಕ್ಕಾಗಿಯೇ ಬರುತ್ತಾರೆ. ಬ್ರಹ್ಮಾರವರ ಮೂಲಕ ಮಾಡುತ್ತಾರೆ. ಆದರೆ ಮನುಷ್ಯರು ಏನನ್ನೂ ತಿಳಿದುಕೊಂಡಿಲ್ಲ. ಒಂದು ವೇಳೆ ಈಶ್ವರನು ಎಂದೂ ಬಂದೇ ಇಲ್ಲವೆಂದರೆ ಅವರನ್ನು ಹೇಗೆ ಮುಕ್ತಿದಾತ ಬನ್ನಿ, ಹೇ ಪತಿತ ಪಾವನ ಬನ್ನಿ ಎಂದು ಕರೆಯೋದಾದರೂ ಏಕೆ? ಯಾವಾಗ ಪತಿತ ಪಾವನನನ್ನು ನೆನಪು ಮಾಡುತ್ತಾರೆಂದರೆ ಮತ್ತೆ ಶಾಸ್ತ್ರಗಳನ್ನೇಕೆ ಓದುತ್ತಾರೆ? ತೀರ್ಥಸ್ಥಾನಗಳಿಗೇಕೆ ಹೋಗುತ್ತಾರೆ? ಅಲ್ಲಿ ಕುಳಿತಿದ್ದಾರೇನು? ಯಾವಾಗ ಪತಿತ ಪಾವನ ಈಶ್ವರನಾಗಿದ್ದಾರೆ ಅಂದ ಮೇಲೆ ಗಂಗಾ ಸ್ನಾನ ಇತ್ಯಾದಿಗಳಿಗೆ ಪಾವನರಾಗುವುದು ಹೇಗೆ ಸಾಧ್ಯವೆಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಗಂಗಾ ಸ್ನಾನ ಸ್ವರ್ಗದಲ್ಲಿ ಯಾರೂ ಹೋಗಲು ಸಾಧ್ಯವಿಲ್ಲ. ಜನ್ಮವಂತೂ ಇಲ್ಲಿಯೇ ತೆಗೆದುಕೊಳ್ಳಬೇಕಾಗಿದೆ. ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚದಲ್ಲಿ ಅಂತರವಂತೂ ಇದೆ ಅಲ್ಲವೇ? ಇದಕ್ಕೆ ಸತ್ಯುಗವೆಂದು ಹೇಳುವುದಿಲ್ಲ. ಈಗಂತೂ ಕಲಿಯುಗವಾಗಿದೆ ಅಲ್ಲವೇ? ಮನುಷ್ಯರದು ಸಂಪೂರ್ಣ ಕಲ್ಲು ಬುದ್ಧಿಯಾಗಿದೆ. ಎಲ್ಲಿಯಾದರೂ ಸ್ವಲ್ಪ ಸುಖ ನೋಡಿದರೂ ಸಾಕು, ಅದನ್ನೇ ಸ್ವರ್ಗವೆಂದು ತಿಳಿಯುತ್ತಾರೆ. ಇದನ್ನು ತಂದೆಯೇ ತಿಳಿಸುತ್ತಾರೆ. ತಂದೆಯು ಯಾರ ನಿಂದನೆಯೂ ಮಾಡುತ್ತಿಲ್ಲ. ತಂದೆಯು ಶಿಕ್ಷಣವನ್ನೂ ಕೊಡುತ್ತಾರೆ, ಎಲ್ಲರಿಗೆ ಸದ್ಗತಿಯನ್ನೂ ಕೊಡುತ್ತಾರೆ. ಭಗವಂತನು ತಂದೆಯಾಗಿದ್ದಾರೆ ಅಂದ ಮೇಲೆ ತಂದೆಯಿಂದ ಅವಶ್ಯವಾಗಿ ಏನಾದರೂ ಸಿಗಬೇಕಲ್ಲವೇ? ತಂದೆಯ ಶಬ್ದವೂ ಸಹ ಇದೇ ರೀತಿ ಇದೆ. ಅದರಿಂದ ಆಸ್ತಿಯ ಸುವಾಸನೆಯೂ ಅವಶ್ಯವಾಗಿ ಬರುತ್ತದೆ. ಬಲೆ ಚಿಕ್ಕಪ್ಪ, ದೊಡ್ಡಪ್ಪ, ಮಾವ ಮೊದಲಾದವರಾಗಿರಲಿ, ಅದರಿಂದ ಆಸ್ತಿಯ ಸುವಾಸನೆ ಬರುವುದಿಲ್ಲ. ತಂದೆಯು ಸರಿಯಾಗಿ ಹೇಳುತ್ತಾರೆಂಬುದನ್ನು ಅಂತರ್ಮುಖಿಯಾಗಿ ವಿಚಾರ ಮಾಡಬೇಕು. ಗುರುವಿನ ಬಳಿ ಯಾವುದೇ ಆಸ್ತಿ ಇರುವುದಿಲ್ಲ. ಅವರಂತೂ ತಾನೇ ಮನೆ ಮಠವನ್ನು ಬಿಡುತ್ತಾರೆ. ನೀವು ವಿಕಾರಗಳ ಸನ್ಯಾಸವನ್ನು ಮಾಡಿದ್ದೀರಿ, ನಾವು ಮನೆ ಮಠವನ್ನು ಬಿಟ್ಟಿದ್ದೇವೆಂದು ಅವರು ಹೇಳುತ್ತಾರೆ. ನಾವು ಇಡೀ ಪ್ರಪಂಚದ ವಿಕಾರಗಳ ಸನ್ಯಾಸವನ್ನೇ ಮಾಡುತ್ತೇವೆಂದು ಅವರಿಗೆ ಹೇಳುತ್ತೀರಿ. ಹೊಸ ಪ್ರಪಂಚದಲ್ಲಿ ಹೋಗೋದು ಎಷ್ಟು ಸಹಜವಾಗಿದೆ. ನಾವು ಇಡೀ ಹಳೆಯ ಸೃಷ್ಟಿ ತಮೋಪ್ರಧಾನ ಪ್ರಪಂಚದ ಸನ್ಯಾಸ ಮಾಡುತ್ತೇವೆ. ಸತ್ಯುಗವು ಹೊಸ ಪ್ರಪಂಚವಾಗಿದೆ, ಇದು ಸಹ ನಿಮಗೆ ಗೊತ್ತಿದೆ. ಅವಶ್ಯವಾಗಿ ಹೊಸ ಪ್ರಪಂಚ ಇತ್ತು. ಎಲ್ಲರೂ ಹಾಡುತ್ತಾರೆ. ಸ್ವರ್ಗವನ್ನು ಹೊಸ ಪ್ರಪಂಚಕ್ಕೆ ಹೇಳಲಾಗುತ್ತದೆ. ಆದರೆ ಅವರು ಹೇಳೋದಕ್ಕಷ್ಟೇ ಹೇಳಿಬಿಡುತ್ತಾರೆ, ತಿಳುವಳಿಕೆ ಏನೂ ಇಲ್ಲ. ಆದ್ದರಿಂದ ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ, ಕೇವಲ ಈ ವಿಚಾರ ಮಾಡಿ, ತಂದೆಯು ನಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕ ಮತ್ತು ಸದ್ಗುರುವೂ ಆಗಿದ್ದಾರೆ.
ಎಲ್ಲರನ್ನೂ ಕರೆದುಕೊಂಡು ಹೋಗುತ್ತಾರೆ. ಒಂದೇ ಅಕ್ಷರವಾಗಿದೆ ಮನ್ಮನಾಭವ. ಇದರಲ್ಲಿ ಎಲ್ಲವೂ ಬಂದು ಬಿಡುತ್ತದೆ. ಆದರೆ ಇದನ್ನು ಮರೆತು ಹೋಗುತ್ತಾರೆ. ಬುದ್ಧಿಯಲ್ಲಿ ಏನೇನೋ ನೆನಪಿರುತ್ತದೆಯೋ ಗೊತ್ತಿಲ್ಲ. ಇಲ್ಲವೆಂದರೆ ಪ್ರತಿನಿತ್ಯ ಬರೆದು ಕೊಡಿ, ಇಷ್ಟು ಸಮಯ ನಾವು ಯಾವ ಸ್ಥಿತಿಯಲ್ಲಿ ಕುಳಿತಿದ್ದೆವು? ನೀವು ತಂದೆ, ಶಿಕ್ಷಕ, ಸದ್ಗುರುನ ಸಮ್ಮುಖದಲ್ಲಿ ಕುಳಿತಿದ್ದೀರಂದ ಮೇಲೆ ಅವರ ನೆನಪೇ ಇರಬೇಕಲ್ಲವೇ? ವಿದ್ಯಾರ್ಥಿಗಳಿಗೆ ಶಿಕ್ಷಕರೇ ನೆನಪಿಗೆ ಬರುತ್ತಾರಲ್ಲವೇ? ಆದರೆ ಇಲ್ಲಿ ಮಾಯೆ ಇದೆ, ಒಮ್ಮೆಲೆ ತಲೆಯನ್ನೇ ತಿರುಗಿಸಿ ಬಿಡುತ್ತದೆ. ಇಡೀ ರಾಜ್ಯ ಭಾಗ್ಯವನ್ನು ಕಸಿದುಕೊಂಡು ಬಿಡುತ್ತದೆ. ನಿಮಗೆ ಗೊತ್ತೇ ಆಗೋದಿಲ್ಲ. ಬಂದಿರೋದು ಆಸ್ತಿಯನ್ನು ಪಡೆಯಲು, ಆದರೆ ಸಿಗುವುದೇನೂ ಇಲ್ಲ. ಭಲೆ ಸ್ವರ್ಗದಲ್ಲಂತೂ ಹೋಗುತ್ತಾರೆ, ಆದರೆ ಅದೇನೂ ದೊಡ್ಡ ಮಾತಲ್ಲ. ಭಲೆ ಇಲ್ಲಿ ಬಂದಿರಿ, ಆದರೆ ಓದಲಿಲ್ಲ, ಮತ್ತೆ ಸ್ವರ್ಗದಲ್ಲಂತೂ ಬರುತ್ತೀರಿ, ಏಕೆಂದರೆ ಇಲ್ಲಿ ಕುಳಿತಿದ್ದಿರಲ್ಲವೇ? ಏನಾದರೂ ಪರವಾಗಿಲ್ಲ, ಸ್ವರ್ಗದಲ್ಲಂತೂ ಬರಬೇಕೆಂದು ಹೇಳುತ್ತಾರೆ. ಆದರೆ ಅದು ವಿದ್ಯೆಯಾಗಲಿಲ್ಲವಲ್ಲವೇ? ಸ್ವಲ್ಪ ಕೇಳಿದ್ರೂ ಸಹ ಅದರ ಫಲವೂ ಸಿಗುತ್ತದೆ. ವಿದ್ಯೆಯಿಂದಂತೂ ಅತಿ ದೊಡ್ಡ ವಿದ್ಯಾರ್ಥಿ ವೇತನ ಸಿಗುತ್ತದೆ. ತಂದೆಯಿಂದ ಶ್ರೇಷ್ಠಾತಿ ಶ್ರೇಷ್ಠ ಪದವಿಯನ್ನು ಪಡೆಯಬೇಕೆಂದರೆ ಪುರುಷಾರ್ಥ ಮಾಡಬೇಕಾಗುತ್ತದೆ. ವಿದ್ಯೆಯು ನೆನಪಿದ್ದರೆ 84 ಜನ್ಮಗಳ ಚಕ್ರವೂ ಸಹ ನೆನಪಿಗೆ ಬಂದು ಬಿಡುತ್ತದೆ. ಇಲ್ಲಿ ಕುಳಿತುಕೊಂಡರೆ ಎಲ್ಲವೂ ನೆನಪಿಗೆ ಬರುವುದು, ಆದರೆ ಇದು ಸಹ ನೆನಪಿಗೆ ಬರುವುದಿಲ್ಲ. ಒಂದು ವೇಳೆ ನೆನಪಿಗೆ ಬಂದರೆ ಅನ್ಯರಿಗೂ ತಿಳಿಸುವರೂ ಸಹ. ಚಿತ್ರಗಳಂತೂ ಎಲ್ಲರ ಬಳಿ ಇದೆ. ಶಿವನ ಚಿತ್ರವನ್ನು ಕುರಿತು ನೀವು ಯಾರಿಗೇ ತಿಳಿಸುತ್ತೀರೆಂದರೆ ಎಂದಿಗೂ ಅವರು ಕ್ರೋಧ ಮಾಡುವುದಿಲ್ಲ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ಹೇಗೆ ತಾವು ಬಂದರೆ ನಾವು ನಿಮಗೆ ತಿಳಿಸಿಕೊಡುತ್ತೇವೆ. ಈ ಶಿವನು ಬೇಹದಿನ ತಂದೆಯಲ್ಲವೇ? ಇವರ ಜೊತೆ ತಮ್ಮ ಸಂಬಂಧವೇನು? ವ್ಯರ್ಥ ಚಿತ್ರಗಳಂತೂ ಇರುವುದಿಲ್ಲ. ಶಿವನಿಗಾಗಿ ಅವಶ್ಯವಾಗಿ ಹೇಳುತ್ತಾರೆ ಇವರು ಭಗವಂತನಾಗಿದ್ದಾರೆಂಬುದು. ಭಗವಂತನಂತೂ ನಿರಾಕಾರನೇ ಆಗಿದ್ದಾರೆ. ಅವರಿಗೆ ತಂದೆ ಎಂದು ಹೇಳಲಾಗುತ್ತದೆ. ಅವರು ಶಿಕ್ಷಣವನ್ನು ಕೊಡುತ್ತಾರೆ. ನೀವು ಆತ್ಮವು ಶಿಕ್ಷಣವನ್ನು ತೆಗೆದುಕೊಳ್ಳುತ್ತೇವೆ. ಆತ್ಮವೇ ಎಲ್ಲವನ್ನು ಮಾಡುತ್ತದೆ. ಶಿಕ್ಷಕನೂ ಸಹ ಆತ್ಮವೇ ಆಗಿದ್ದಾರೆ. ಬಾಬಾ ತಿಳಿಸ್ಕೊಡ್ತಾ ಇದ್ದಾರೆ, ತಂದೆಯು ಈ ರಥದಲ್ಲಿ ಬಂದು ಓದಿಸುತ್ತಾರೆ. ಸತ್ಯುಗದಲ್ಲಿ ಸತ್ಯುಗದ ಸ್ಥಾಪನೆ ಮಾಡುತ್ತಾರೆ. ಅಲ್ಲಿ ಕಲಿಯುಗದ ಹೆಸರೇ ಗುರುತು ಇರುವುದಿಲ್ಲ. ಮನುಷ್ಯರೆಲ್ಲಿಂದ ಬರುತ್ತಾರೆ? ಸೇವಾದಾರಿ ಮಕ್ಕಳಿಗೆ ಇಡೀ ದಿನ ಈ ವಿಚಾರಗಳು ನಡೆಯುತ್ತಿರುತ್ತವೆ. ಸೇವೆ ಮಾಡದಿದ್ದರೆ ಅವರ ಬುದ್ಧಿಯೇ ಕೆಲಸ ಮಾಡೋದಿಲ್ಲ. ಹೇಗೆ ಮಂದ ಬುದ್ಧಿಯವರಾಗಿ ಕುಳಿತಿದ್ದಾರೆಂದು ತಿಳಿಸಲಾಗುತ್ತದೆ.
ತಂದೆಯನ್ನು ಅರ್ಥ ಮಾಡಿಕೊಳ್ಳೋದೇ ಇಲ್ಲ. ಪತಿತ ಪಾವನ ತಂದೆಯನ್ನು ನೆನಪು ಮಾಡುವುದರಿಂದ ಆಸ್ತಿಯು ಸಿಗುತ್ತದೆ. ನೆನಪು ಮಾಡುತ್ತಾ ಮಾಡುತ್ತಾ ಶರೀರ ಬಿಡುತ್ತಾರೆಂದರೆ ತಂದೆಯ ಪೂರ್ಣ ಆಸ್ತಿಯು ಸಿಗುತ್ತದೆ. ಬೇಹದ್ದಿನ ತಂದೆಯ ಆಸ್ತಿ ಸ್ವರ್ಗವಾಗಿದೆ. ಮಕ್ಕಳ ಬಳಿ ಪದಕವೂ ಇದೆ. ಮನೆಯಲ್ಲಿ ಮಿತ್ರ ಸಂಬಂಧಿಗಳು ಅನೇಕರು ಬರುತ್ತಾರೆ. ಯಾರಾದರೂ ಶರೀರ ಬಿಟ್ಟಾಗ ಅಲ್ಲಿಗೂ ಬರುತ್ತಾರೆ. ಆಗ ನೀವು ಅವರಿಗೆ ತಿಳಿಸಿ ಬಹಳಷ್ಟು ಸರ್ವಿಸ್ ಮಾಡಬಹುದು. ಶಿವತಂದೆ ಚಿತ್ರವಂತೂ ಬಹಳ ಚೆನ್ನಾಗಿದೆ, ಭಲೆ ದೊಡ್ಡದೇ ಇಟ್ಟುಕೊಳ್ಳಿ. ಆದರೆ ಯಾರು ಏನನ್ನೂ ಹೇಳೋದಿಲ್ಲ. ಇವರು ಬ್ರಹ್ಮನಾಗಿದ್ದಾರೆಂದು ಹೇಳುವುದಿಲ್ಲ. ಇವರು ಗುಪ್ತವಾಗಿದ್ದಾರೆ. ನೀವು ಗುಪ್ತವಾಗಿಯೂ ಸಹ ತಿಳಿಸಿಕೊಡಬಹುದು. ಎಲ್ಲ ಚಿತ್ರಗಳನ್ನು ತೆಗೆದು ಕೇವಲ ಶಿವನ ಚಿತ್ರಗಳನ್ನು ಇಟ್ಟುಕೊಳ್ಳಿ. ಈ ಶಿವತಂದೆಯು ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಇವರು ಹೊಸ ಪ್ರಪಂಚದ ಸ್ಥಾಪನೆ ಮಾಡಲು ಬರುತ್ತಾರೆ ಮತ್ತು ಸಂಗಮಯುಗದಲ್ಲೇ ಬರುತ್ತಾರೆ. ಈ ಜ್ಞಾನವಂತೂ ಬುದ್ಧಿಯಲ್ಲಿದೆಯಲ್ಲವೇ? ತಿಳಿಸಿ ಶಿವತಂದೆಯನ್ನು ನೆನಪು ಮಾಡಿ, ಮತ್ಯಾರನ್ನೂ ನೆನಪು ಮಾಡಬೇಡಿ. ಶಿವತಂದೆಯು ಪತಿತ ಪಾವನಾಗಿದ್ದಾರೆ. ಅವರೇ ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿದರೆ ಬಂದು ನನ್ನ ಜೊತೆ ಮಿಲನ ಮಾಡುತ್ತೀರಿ. ನೀವು ಗುಪ್ತ ಸೇವೆಯನ್ನು ಮಾಡಬಹುದು. ಈ ಲಕ್ಷ್ಮೀನಾರಾಯಣರು ಜ್ಞಾನದಿಂದಲೇ ಆಗಿದ್ದಾರೆ. ಶಿವತಂದೆಯು ನಿರಾಕಾರನಾಗಿದ್ದಾರೆ. ಅವರು ಹೇಗೆ ಬರುತ್ತಾರೆಂದು ಕೇಳುತ್ತಾರೆ. ಅರೆ, ನಿಮ್ಮ ಆತ್ಮವು ನಿರಾಕಾರಿಯಾಗಿದೆ ಅಂದ ಮೇಲೆ ಹೇಗೆ ಬರುತ್ತದೆ? ಅದು ಮೇಲಿಂದಲೇ ಪಾತ್ರ ಅಭಿನಯಿಸಲು ಬರುತ್ತದೆ ಅಲ್ಲವೇ? ಇದನ್ನೂ ಸಹ ತಂದೆಯು ಬಂದು ತಿಳಿಸುತ್ತಾರೆ. ಎತ್ತಿನ ಮೇಲಂತೂ ಬರಲು ಸಾಧ್ಯವಿಲ್ಲ. ಎತ್ತಿನ ಮೇಲೆ ಬಂದು ಮಾತನಾಡೋದಾದರೂ ಹೇಗೆ? ಸಾಧಾರಣ ವೃದ್ಧನ ಶರೀರದಲ್ಲಿ ಬರುತ್ತಾರೆ. ತಿಳಿಸೋದಕ್ಕೂ ಬಹಳ ಯುಕ್ತಿ ಬೇಕು. ನೀವು ಭಕ್ತಿ ಮಾಡೋದ್ರಿಲ್ಲವೇ ಎಂದು ನಿಮ್ಮನ್ನು ಯಾರಾದರೂ ಪ್ರಶ್ನಿಸಿದರೆ ಹೇಳಿ, ನಾವಂತೂ ಎಲ್ಲವನ್ನೂ ಮಾಡುತ್ತೇವೆ. ಯುಕ್ತಿಯಿಂದ ನಡೆಯಬೇಕಾಗುತ್ತದೆ. ಅನ್ಯರನ್ನು ಮೇಲೆತ್ತಲು ಯಾವ ಯುಕ್ತಿಯನ್ನು ರಚಿಸಬೇಕೆಂದು ಯೋಚಿಸಬೇಕು. ಯಾರಿಗೂ ಬೇಸರ ಪಡಿಸಬಾರದು. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕೇವಲ ಪವಿತ್ರರಾಗಬೇಕು. ಬಾಬಾ ಸರ್ವಿಸ್ ಸಿಗುವುದಿಲ್ಲವೆಂದು ನೀವು ಹೇಳುತ್ತೀರಿ. ಅರೆ, ನೀವು ಬಹಳಷ್ಟು ಸರ್ವಿಸ್ ಮಾಡಬಲ್ಲಿರಿ. ಗಂಗಾ ನದಿಯ ತೀರದಲ್ಲಿ ಹೋಗಿ ಕುಳಿತುಕೊಳ್ಳಿ. ತಿಳಿಸಿ, ಈ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಏನಾಗೋದು? ಪತಿತ ಪಾವನರಾಗಿ ಬಿಡುತ್ತಾರೆಯೇ? ನೀವಂತೂ ಭಗವಂತನಿಗೆ ಹೇ ಪತಿತ ಪಾವನ ಬನ್ನಿ, ಬಂದು ಪಾವನನಾಗಿ ಮಾಡಿ ಎಂದು ಹೇಳುತ್ತೀರಿ. ಅಂದ ಮೇಲೆ ಅವರು ಪತಿತ ಪಾವನನೋ ಅಥವಾ ಈ ಗಂಗೆಯೋ? ಇಂಥ ನದಿಗಳಂತೂ ಸದಾ ಇದ್ದೇ ಇರುತ್ತದೆ. ತಂದೆಯು ಪತಿತ ಪಾವನಂತೂ ಒಬ್ಬರೇ ಇದ್ದಾರೆ.
ಈ ನೀರಿನ ನದಿಗಳಂತೂ ಸಹ ಇದ್ದೇ ಇರುತ್ತದೆ. ಆದರೆ ತಂದೆಯು ಪಾವನರನ್ನಾಗಿ ಮಾಡೋದಕ್ಕಾಗಿಯೇ ಬರಬೇಕಾಗುತ್ತದೆ. ಪುರುಷೋತ್ತಮ ಸಂಗಮಯುಗದಲ್ಲಿ ಬರುತ್ತಾರೆ, ಬಂದು ಪಾವನರನ್ನಾಗಿ ಮಾಡುತ್ತಾರೆ. ಅಲ್ಲಿ ಯಾರೂ ಪತಿತರಿರುವುದಿಲ್ಲ. ಹೆಸರೇ ಆಗಿದೆ ಸ್ವರ್ಗ, ಹೊಸ ಪ್ರಪಂಚ. ಈಗಂತೂ ಹಳೆಯ ಪ್ರಪಂಚವಾಗಿದೆ. ಈ ಸಂಗಮಯುಗದ ಬಗ್ಗೆ ನಿಮಗೆ ಗೊತ್ತಿದೆ, ಮತ್ತಾರೂ ಅರಿತುಕೊಳ್ಳಲು ಸಾಧ್ಯವಿಲ್ಲ. ತಂದೆಯಂತೂ ಅನೇಕ ಪ್ರಕಾರದ ಸರ್ವಿಸ್ನ ಯುಕ್ತಿಗಳನ್ನು ತಿಳಿಸಿಕೊಡುತ್ತಾರೆ. ಆದ್ದರಿಂದ ಮಂದಬುದ್ಧಿಯವರಾಗಬೇಡಿ ಹೇಳುತ್ತಾರೆ. ಅಮರನಾಥದಲ್ಲಿಯೂ ಸಹ ಪಾರಿವಾಳಗಳಿದ್ದವು. ಪಾರಿವಾಳಗಳು ಸಂದೇಶವನ್ನು ತಲುಪಿಸ್ತವೆ. ಅಂದರೆ ಪರಮಾತ್ಮ ಸಂದೇಶವನ್ನು ಮೇಲಿನಿಂದ ತರುತ್ತದೆ ಅಲ್ಲವೇ ಎಂದಲ್ಲ. ಇದನ್ನೂ ಕಲಿಸಿಕೊಡುತ್ತಾರೆ. ಅದರ ಕಾಲಿಗೆ ಚೀಟಿಯನ್ನು ಬರೆದು ಕಟ್ಟಿದರೆ ತೆಗೆದುಕೊಂಡು ಹೋಗುತ್ತದೆ. ಅದಕ್ಕೆ ಸಹಜವಾದ ಧಾನ್ಯಗಳನ್ನು ಸಿಕ್ಕಿದರೆ ಎಲ್ಲಿಯೂ ಅಲ್ದಾಡುವ ಅವಶ್ಯಕತೆ ಇರುವುದಿಲ್ಲ. ನಿಮಗೂ ಸಹ ಇಲ್ಲಿ ಧಾನ್ಯಗಳು ಸಹಜವಾಗಿ ಸಿಗುತ್ತವೆ. ನಿಮ್ಮ ಬುದ್ಧಿಯಲ್ಲಿದೆ, ವಿಶ್ವದ ರಾಜ್ಯಭಾಗವು ಇಲ್ಲಿಂದಲೇ ಸಿಗುತ್ತದೆ, ಧಾನ್ಯಗಳು ಇಲ್ಲಿಯೇ ಸಿಗುತ್ತದೆ ಎಂದು ಅವರಿಗೂ ತಿಳಿಯುತ್ತದೆ ಅಲ್ಲವೇ? ಅಂದರೆ ಅವರು ಬಂದು ಇಲ್ಲಿಯೇ ನಿಂತು ಬಿಡುತ್ತಾರೆ. ನೀವಂತೂ ಚೈತನ್ಯವಾಗಿದ್ದೀರಿ. ನಿಮಗೆ ಅವಿನಾಶಿ ಜ್ಞಾನ ರತ್ನಗಳ ಧಾನ್ಯಗಳು ಸಿಗುತ್ತವೆ. ಪಕ್ಷಿಗಳು ಸಾಗರವನ್ನು ನುಂಗಿ ಒಣಗಿಸಿ ಬಿಟ್ಟವೆಂದು ಶಾಸ್ತ್ರಗಳಲ್ಲೂ ಸಹ ಇದೆ. ಬಹಳ ಕಥೆಯನ್ನು ಬರೆದು ಬಿಟ್ಟಿದ್ದಾರೆ. ಅದಕ್ಕೆ ಮನುಷ್ಯರು ಸತ್ಯವೆಂದು ಹೇಳುತ್ತಾರೆ. ಅದರಿಂದ ಮತ್ತೆ ಸಾಗರದಿಂದ ದೇವತೆಗಳು ಬಂದರು, ರತ್ನಗಳ ತಟ್ಟೆಗಳನ್ನು ತುಂಬಿಸಿಕೊಂಡು ಬಂದರೆಂದು ಹೇಳುತ್ತಾರೆ. ಇದಕ್ಕೂ ಸಹ ಮನುಷ್ಯರು ಸತ್ಯವೆಂದು ಹೇಳುತ್ತಾರೆ. ಈಗ ಸಮುದ್ರದಿಂದ ದೇವತೆಗಳು ಹೇಗೆ ಬರುತ್ತಾರೆ? ಸಮುದ್ರದಲ್ಲಿ ಮನುಷ್ಯರು ಅಥವಾ ದೇವತೆಗಳಿರುತ್ತಾರೆ? ಏನನ್ನೂ ತಿಳಿದುಕೊಂಡಿಲ್ಲ. ಜನ್ಮ ಜನ್ಮಾಂತರದಿಂದ ಓದುತ್ತಾ ಕೇಳುತ್ತಲೇ ಇರುತ್ತಾರೆ. ಆದ್ದರಿಂದ ಸುಳ್ಳು ಮಾಯೆ, ಸುಳ್ಳು ಶರೀರ ಎಂದು ಹೇಳುತ್ತಾರೆ. ಸತ್ಯ ಮತ್ತು ಸುಳ್ಳಿನ ಸಂಸಾರದಲ್ಲಿ ಎಷ್ಟೊಂದು ಹಗಲು ರಾತ್ರಿಯ ಅಂತರವಿದೆ. ಆ ಸತ್ಯವನ್ನು ಹೇಳುತ್ತಾ ಹೇಳುತ್ತಾ ಭಿಕಾರಿಗಳಾಗಿ ಬಿಟ್ಟಿದ್ದಾರೆ. ನೀವು ಎಷ್ಟು ಯುಕ್ತಿಯಿಂದ ತಿಳಿಸುತ್ತೀರಿ, ಆದರೂ ಸಹ ಕೋಟೆಯಲ್ಲಿ ಕೆಲವರಿಗೆ ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತದೆ. ಇದು ಅವರ ವಿಶೇಷತೆಗಳು ಸಹ ಬುದ್ಧಿಯಲ್ಲಿ ಬಂದು ಬಿಡುತ್ತವೆ. ಅಂದಾಗ ತಮ್ಮನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು. ನಾವೆಲ್ಲರೂ ತಂದೆಯನ್ನು ನೆನಪು ಮಾಡುತ್ತೇವೆ ಅಥವಾ ಮತ್ಯಾವ ಕಡೆಯಾದರೂ ಬುದ್ಧಿಯು ಹೋಗುತ್ತದೆಯೇ? ನಿಮ್ಮ ಬುದ್ಧಿಗೆ ಈಗ ತಿಳುವಳಿಕೆ ಸಿಗುತ್ತದೆ. ಎಷ್ಟು ಮಧುರಾತಿ ಮಧುರ ಮಾತುಗಳನ್ನು ತಿಳಿಸುತ್ತಾರೆ, ಯುಕ್ತಿಗಳನ್ನು ತಿಳಿಸುತ್ತಾರೆ. ನೀವು ಯಾರಿಗೇ ತಿಳಿಸಿದರೂ ಮತ್ತೆ ಅವರು ನಿಮ್ಮ ಶತ್ರುಗಳೂ ಆಗುವುದಿಲ್ಲ. ಶಿವ ತಂದೆಯೇ ನಿಮ್ಮ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಅವರನ್ನು ನೆನಪು ಮಾಡಿ ತಿಳಿಸುವುದಕ್ಕೆ ಯುಕ್ತಿ ರಚಿಸಬೇಕು. ಬ್ರಹ್ಮನ ಚಿತ್ರದ ಬಗ್ಗೆ ಬಹಳ ಹಿಂದೆ ಬೀಳುತ್ತಾರೆ. ಶಿವನ ಚಿತ್ರವನ್ನು ನೋಡಿ ಎಂದು ಮಾತನಾಡುವುದಿಲ್ಲ.
ಇವರಂತೂ ಆತ್ಮಗಳ ತಂದೆಯಲ್ಲವೇ? ಆದ್ದರಿಂದ ತಂದೆಯನ್ನು ನೆನಪು ಮಾಡಿ, ಇದರಿಂದ ಅನೇಕರಿಗೆ ಲಾಭವಾಗುತ್ತವೆ. ಇವರನ್ನು ನೆನಪು ಮಾಡೋದ್ರಿಂದ ನೀವು ಪತಿತರಿಂದ ಪಾವನರಾಗಿ ಬಿಡುತ್ತೀರಿ. ಅವರು ಎಲ್ಲರ ತಂದೆಯಾಗಿದ್ದಾರೆ. ಒಬ್ಬ ತಂದೆಯ ವಿನಃ ಯಾರ ನೆನಪು ಬರಬಾರದು. ಮತ್ತೆಲ್ಲ ಸಂಘಗಳನ್ನು ಬಿಟ್ಟು ಒಬ್ಬರ ಸಂಘವನ್ನು ಸೇರಬೇಕಾಗಿದೆ. ಇದು ಅನ್ಯರ ಕಲ್ಯಾಣ ಮಾಡುವ ಯುಕ್ತಿಗಳಾಗಿವೆ. ತಂದೆಯನ್ನು ನೆನಪೇ ಮಾಡದಿದ್ದರೆ ಹೇಗೆ ಪಾವನರಾಗಿ ಬಿಡುತ್ತೀರಿ? ಮನೆಯಲ್ಲೂ ನೀವು ಬಹಳಷ್ಟು ಸರ್ವಿಸ್ ಮಾಡಬಹುದು. ಅನೇಕರು ಮಿತ್ರ ಸಂಬಂಧಿ ಮೊದಲಾದವರು ನಿಮಗೆ ಸಿಗುತ್ತಾರೆ. ಆದರೆ ಭಿನ್ನ ಭಿನ್ನ ಯುಕ್ತಿಗಳಿಂದ ಅವರ ಕಲ್ಯಾಣ ಮಾಡಬಲ್ಲಿರಿ. ಅಂಗಡಿಯಂತೂ ಇದೊಂದೇ ಆಗಿದೆ, ಮತ್ಯಾವುದೇ ಅಂಗಡಿ ಇಲ್ಲ ಅಂದಾಗ ಮತ್ತೆಲ್ಲಿಗೆ ಹೋಗುತ್ತಾರೆ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂಥ ಮಕ್ಕಳಿಗೆ ಪ್ರೀತಿಯ ಮಾತ್ಪಿತಾ ಬಾಪ್ ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ನಾವೆಲ್ಲ ಆತ್ಮೀಯ ಮಕ್ಕಳ ಆತ್ಮೀಯ ತಂದೆಗೆ ನೆನಪು, ಪ್ರೀತಿ, ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಬಹಳ ಯುಕ್ತಿಯಿಂದ ನಡೆಯಬೇಕಾಗಿದೆ. ಯಾರಿಗೂ ಬೇಸರ ಪಡಿಸಬಾರದು. ಅವಶ್ಯವಾಗಿ ಪವಿತ್ರರೂ ಆಗಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ಒಬ್ಬ ತಂದೆಯಿಂದ ಅವಿನಾಶಿ ಜ್ಞಾನರತ್ನಗಳ ಧಾನ್ಯಗಳನ್ನು ಪಡೆದುಕೊಂಡು ತಮ್ಮ ಬುದ್ಧಿರೂಪಿ ಜೋಳಿಗೆಯನ್ನು ಸಂಪನ್ನವಾಗಿಟ್ಟುಕೊಳ್ಳಬೇಕಾಗಿದೆ. ಬುದ್ಧಿಯನ್ನು ಅಲ್ದಾಡಿಸಬಾರದು. ಸಂದೇಶವಾಹಕರಾಗಿ ಎಲ್ಲರಿಗೂ ಸಂದೇಶ ಕೊಡಬೇಕಾಗಿದೆ. ಇವತ್ತಿನ ವರದಾನವಾಗಿದೆ, ಬೇಹದ್ದಿನ ವೈರಾಗ್ಯ ವೃತ್ತಿಯ ಮುಖಾಂತರ ಸರ್ವ ಆಕರ್ಷಣೆಗಳಿಂದ ಮುಕ್ತರಾಗುವಂತಹ ಸತ್ಯ ರಾಜಋಷಿ ಭವ. ಬಾಬಾ ತಿಳಿಸ್ಕೊಡ್ತಾ ಇದ್ರೆ, ರಾಜಋಷಿ ಅರ್ಥಾತ್ ಒಂದು ಕಡೆ ರಾಜ್ಯ, ಇನ್ನೊಂದು ಕಡೆ ಋಷಿ, ಅರ್ಥಾತ್ ಬೇಹದ್ದಿನ ವೈರಾಗಿ. ಒಂದು ವೇಳೆ ನಿಮಗೆ ನಿಮ್ಮಲ್ಲಿ ಅಥವಾ ವ್ಯಕ್ತಿಯಲ್ಲಿ ಅಥವಾ ವಸ್ತುವಲ್ಲಿ ಏನಾದರೂ ಸೆಳೆತವಿದ್ದರೆ ರಾಜಋಷಿ ಎನಿಸುವುದಿಲ್ಲ. ಯಾರ ಸಂಕಲ್ಪ ಮಾತ್ರದಲ್ಲೂ ಸ್ವಲ್ಪ ಸೆಳೆತ ಇದ್ದಿದ್ದೇ ಆದರೆ ಅವರ ಕಾಲು ಎರಡು ನೌಕೆಯಲ್ಲಿಟ್ಟು ಹಾಗೆ, ನಂತರ ಇಲ್ಲಿಯವರೆಗೂ ಇಲ್ಲ, ಅಲ್ಲಿಯವರೂ ಅಲ್ಲ. ಆದ್ದರಿಂದ ರಾಜ ಋಷಿಗಳಾಗಿ ಬೇಹದ್ದಿನ ವೈರಾಗಿಗಳಾಗಿ, ಅರ್ಥಾತ್ ಒಬ್ಬ ತಂದೆ ವಿನಃ ಬೇರೊಬ್ಬರಿಲ್ಲ. ಈ ಪಾಠವನ್ನು ಪಕ್ಕಾ ಮಾಡಿಕೊಳ್ಳಿ. ಇವತ್ತಿನ ಸ್ಲೋಗನ್ ಆಗಿದೆ, ಕ್ರೋಧ ಅಗ್ನಿ ರೂಪವಾಗಿದೆ, ಯಾವುದು ತನ್ನನ್ನೂ ಸುಟ್ಟು ಹಾಕುತ್ತದೆ ಮತ್ತು ಅನ್ಯರನ್ನೂ ಸುಟ್ಟು ಹಾಕಿಬಿಡುತ್ತದೆ. ಆದ್ದರಿಂದ ಕ್ರೋಧ ಮುಕ್ತರಾಗಿರಿ. Okay, Om Shanti. Have a nice day. Take care.